ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ನಮಸ್ಕಾರಗಳು. ನಮ್ಮ Kollegal ಪಟ್ಟಣದ ಭೀಮನಗರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಈ ಬಾರಿ ನಮ್ಮೆಲ್ಲ ಭೀಮನಗರದ ಯಜಮಾನರು, ಮಾಜಿ ಯಜಮಾನರು, ಅಂಬೇಡ್ಕರ್ ಸ್ಮಾರಕ ಸಂಘದ ಮಾಜಿ ಪದಾಧಿಕಾರಿಗಳು, ನಗರಸಭೆಯ ಸದಸ್ಯರುಗಳು, ಅಧ್ಯಕ್ಷರು, ಮಾಜಿ ಸದಸ್ಯರು, ಯುವಕ ಮುಖಂಡರುಗಳು,
ಮಾಲ್ಗಣ.
ಏ ಮಾತಾಡಬೇಡಪ್ಪ, ಒಂದ್ಸರಿ ಹೇಳಿದ್ದೀವಿ.
ಸರ್, ಪ್ರೆಸ್ ಮೀಟ್ ನಡೀತೈತೆ ಸರ್.
ಏನಾದರೂ ಒಂದ್ಸರಿ ಇದು ಮಾಡು.
ಅಧಿಕಾರಿಗಳು ಹಾಗೂ ನಿವೃತ್ತ ಅಧಿಕಾರಿಗಳು ಎಲ್ಲರೂ ಒಳಗೊಂಡಂತೆ ನೂರಾರು ಜನರು ಸಂಘಟನೆ ಮಾಡಿ ಒಂದು ವಾರದಿಂದನೂ ಕೂಡ ನಾವು ಅಂಬೇಡ್ಕರ್ ಜಯಂತಿಯನ್ನು ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ನಮ್ಮ ಕಾರ್ಯಕ್ರಮ ಏಪ್ರಿಲ್ ಹನ್ನೊಂದನೇ ತಾರೀಕಿಂದ ಆರಂಭಗೊಂಡು ಹದಿನಾಲ್ಕನೇ ತಾರೀಕು ಮುಕ್ತಾಯವಾಗುತ್ತೆ. ಹನ್ನೊಂದನೇ ತಾರೀಕು ಕಾನೂನು ಅರಿವು ಕಾರ್ಯಕ್ರಮವನ್ನು ಭೀಮನಗರದ ಹೆಬ್ಬಾಗಿಲಿನಲ್ಲಿ ಹನ್ನೊಂದನೇ ತಾರೀಕು ಸಂಜೆ ಇಟ್ಕೊಂಡಿದ್ದೀವಿ. ಮತ್ತು ಹನ್ನೆರಡನೇ ತಾರೀಕು ನಮ್ಮ ಭೀಮನಗರದ ಎಲ್ಲ ವೈದ್ಯರು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ನರ್ಸ್ಗಳು ಸೇರಿದಂತೆ ಎಲ್ಲ ತಂಡಗಳು ಒಟ್ಟಾಗಿ ಆರೋ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಮುಖವಾಗಿ ರಕ್ತದಾನ ಶಿಬಿರವನ್ನು ಪ್ರಮುಖ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಸಿದ್ಧತೆಯಾಗಿದೆ. ಅದರ ಜೊತೆಗೆ ಹದಿಮೂರನೇ ತಾರೀಕು ನಮ್ಮ ಭೀಮನಗರಕ್ಕೆ ಸಂಬಂಧಪಟ್ಟಂಥ ನಿವೇಶನ, ಆದಿ ಕರ್ನಾಟಕ ಸಮುದಾಯದ ನಿವೇಶನ ಬೆಂಗಳೂರು ರಸ್ತೆಯಲ್ಲಿದೆ, ಬಸವೇಶ್ವರ ರೈಸ್ ಮಿಲ್ ಪಕ್ಕದಲ್ಲಿ. ಆ ಸ್ಥಳದಲ್ಲಿ ನಾವು ಎರಡು ದಿನದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹದಿಮೂರನೇ ತಾರೀಕು ಸಂಜೆ ನಮ್ಮ ಕಾರ್ಯಕ್ರಮ ಅಲ್ಲಿ ಸಂಜೆ ಆರಂಭ ಆಗುತ್ತೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಮನುಸ್ಮೃತಿ ವರ್ಸಸ್ ಭಾರತ ಸಂವಿಧಾನ ಅನ್ನೋ ಒಂದು ವಿಚಾರವಾಗಿ ನಾಟಕ ಮೈಸೂರು ತಂಡದವರು ಬಂದು ನಾಟಕವನ್ನು ನಡೆಸ್ಕೊಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ Kollegal ತಾಲೂಕಿನ ಪ್ರತಿ ಹಳ್ಳಿಯ ದಲಿತ ಮುಖಂಡರು, ಅಂಬೇಡ್ಕರ್ ಸಂಘಟನೆಯ ಪದಾಧಿಕಾರಿಗಳು, ನಮ್ಮ ಭೀಮನಗರದ ಎಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂಥದ್ರಲ್ಲಿದ್ದಾರೆ. ಅದಾದ ನಂತರ ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಭೀಮನಗರದಲ್ಲಿ ರಂಗೋಲಿ ಸ್ಪರ್ಧೆ ಇದೆ. ನಂತರ ಸರ್ಕಾರಿ ಕಾರ್ಯಕ್ರಮ ಮೆರವಣಿಗೆ ನಮ್ಮ ಭೀಮನಗರದಿಂದ ಆರಂಭವಾಗಿ ಪ್ರಮುಖ ರಸ್ತೆಗಳಲ್ಲಿ, ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಾಗುತ್ತೆ. ಅದ್ಧೂರಿ ಮೆರವಣಿಗೆ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಮಧ್ಯಾಹ್ನದವರೆಗೆ ಆ ವೇ ಕಾರ್ಯಕ್ರಮನ ಮುಗಿಸಿ ಮತ್ತೆ ಸಂಜೆ ನಾವು ಭೀಮನಗರದ ನಿವೇಶನದಲ್ಲಿ ಮತ್ತೊಂದು ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಅಲ್ಲಿ ಗೀತಗಾಯನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಇವೆಲ್ಲವೂ ಕೂಡ ಮತ್ತು ಮುಖ್ಯಸ್ಥರುಗಳಿಗೆ, ಗ್ರಾಮದ ಪ್ರತಿ ಮುಖ್ಯಸ್ಥರುಗಳಿಗೆ ಮತ್ತು ಅತಿಥಿ ಗಣ್ಯರಿಗೆ ಕಿರು ಸನ್ಮಾನವನ್ನು, ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ನಾಲ್ಕು ದಿವಸ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿ ಭೀಮನಗರ ಮತ್ತು ನಮ್ಮ Kollegal ತಾಲೂಕು ಆ ನಾಲ್ಕು ದಿನಗಳು ಕೂಡ ಅಂಬೇಡ್ಕರನ್ನು ಸ್ಮರಣೆ ಮಾಡಿ ಅವರ ಜಯಂತಿಯನ್ನು ಆಚರಿಸೋದ್ರ ಮೂಲಕವಾಗಿ ನಾವು ಅವರ ಮಾರ್ಗದರ್ಶನದಲ್ಲಿ ಅವರ ಅನುಯಾಯಿಗಳಾಗಿ ನಾವು ಮುಂದೆ ಸಾಗುವಂಥ ಕೆಲಸವನ್ನು ನಮ್ಮ ಎಲ್ಲ ಭೀಮನಗರದ ಗುರು ಹಿರಿಯರೆಲ್ಲರೂ ಕೂಡ ನಿಶ್ಚಯಿಸಿ ಸಿದ್ಧತೆಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು, ಮಾಧ್ಯಮ ಪ್ರತಿನಿಧಿಗಳು ಕೂಡ ಸಹಕರಿಸಬೇಕು. ಮತ್ತು ನಮ್ಮ ಯುವಕ ಮಿತ್ರರೆಲ್ಲರೂ ಕೂಡ ಪ್ರತಿ ಗ್ರಾಮಗಳಿಗೆ ಹೋಗಿ ನಮ್ಮ ಯಜಮಾನರು ಮತ್ತು ಈ ಸಮಿತಿಯ ಎಲ್ಲ ಸಂಚಾಲಕರ ಪರವಾಗಿ ಆಹ್ವಾನ ಮಾಡಿ ಬಂದಿದ್ದಾರೆ. ನಾವೆಲ್ಲ ಕಡೆ ಹೋಗೋಕೆ ಸಾಧ್ಯವಾಗದೇ ಇರೋಂಥ ಸಂದರ್ಭದಲ್ಲಿ ಅವರು ನಮ್ಮ ಪರವಾಗಿ ಹೋಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತಾ ಪ್ರತಿ ಗ್ರಾಮದವರು ಅದನ್ನೇ ದೊಡ್ಡ ಆಹ್ವಾನ ಅಂತ ಭಾವಿಸಿ ನಮ್ಮೆಲ್ಲರಿಗೂ ಸಹಕಾರ ಕೊಡಬೇಕು. ನಮ್ಮ ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿಗೊಳಿಸೋದಕ್ಕೆ ಈ ಮೂಲಕವಾಗಿ ಮುಂದೆ ಬಂದು ಮುಂದಿನ ದಿನಗಳಲ್ಲಿ ಭೀಮನಗರದಿಂದ ಮತ್ತೆ ಇನ್ನೂ ಹೊಸ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸಂಘಟನೆ, ಬಾಬಾ ಸಾಹೇಬ್ರು ಹೇಳಿರೋ ರೀತಿ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಇವುಗಳನ್ನು ನಾವು ಮುಖ್ಯ ಗುರಿಯಾಗಿ ಇಟ್ಕೊಂಡು ಸಾಗೋದಕ್ಕೆ ನೀವೆಲ್ಲರೂ ಸಹಕಾರಿಯಾಗ್ತೀರಿ ಅಂತ ಭಾವಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.